ಹಾಯ್ ಗಾಯ್ಸ್, ನಮಸ್ತೆ, welcome to my channel. ಎಲ್ಲರೂ ಹೇಗಿದ್ದೀರಾ ಹೇಗಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ಗಣೇಶ ಹಬ್ಬದ ದಿವಸ ನಾಗರು ಹಬ್ಬ ಮಾಡಿದ್ವಿ. ಏನೇನೆಲ್ಲ ಮಾಡಿದ್ವಿ ಏನು ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ರಿಪ್ರೇಷನ್ ಮಾಡಬೇಕಾದ್ರೆ ನಾನು ವಿಡಿಯೋ ತೆಗಿಯೋಕ್ಕಾಗಲಿಲ್ಲ, ಸೊ ಅಲ್ಲಿಗೆ ಹೋದ್ಮೇಲೆ ತೋರಿಸ್ತಿದ್ದೀನಿ. ಒಂದು ಸ್ವಲ್ಪ ದೂರನೇ ಗಾಡಿಗೆ ಹೋಗಿದ್ವಿ. ಇದು ನಮ್ಮ ಹೊಲ ಅಲ್ಲ, ಬೇರೆಯವ್ರದ್ದು. ಬೇರೆಯವ್ರ ಬದಿನಲ್ಲಿ ನಾಗರ ಕಲ್ಲಿರೋದು. ಫಸ್ಟ್ಲಿಂದನೂ ಇಲ್ಲೇ ಅಂತೆ ಮಾಡ್ಕೊಬರ್ತಿದ್ದಿರೋದು. ಸೊ ನಾವು ಹಾಗೆ ಫಾಲೋ ಆಗ್ತಾಯಿದ್ದೀವಿ. ನಾಗರ ಕಲ್ಲು ಫಸ್ಟು ಇಲ್ಲೆಲ್ಲ ಬೇಲಿ ಎಲ್ಲ ಬೆಳೆದಿತ್ತು, ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಕಾಣ್ತಾನೆ ಇರಲಿಲ್ಲ. ಎಲ್ಲ ನೋಡ್ಕೊಂಡು ಕ್ಲೀನ್ ಮಾಡ್ಕೊತಿದ್ದೀವಿ. ಕ್ಲೀನ್ ಮಾಡೋಕ್ಕೆಲ್ಲ ನೀರು ಅಲ್ಲಿ ಸಿ ಇಲ್ಲಿ ಸಿಗಲ್ಲ, ಸೊ ಮನೆಯಿಂದನೇ ಎಲ್ಲ ತರಬೇಕು. ನಮ್ಮದು ಅಡುಗೆ ನಾಗರಲ್ವ, ಅಡುಗೆ ಮಾಡಿಕೊಂಡೇ ಬರಬೇಕು ಫಸ್ಟೇ. ಬೆಳಗ್ಗೆಯಿಂದ ಏನು ಊಟ ಮಾಡೋಂಗಿರಲ್ಲ, ಉಪವಾಸ ಇರಬೇಕು. ನಾನು ಒಬ್ಬಳೇ ಅಲ್ವಾ, ಮಾಡಿಕೊಂಡು ಬರೋಷ್ಟೊತ್ತಿಗೆ ತುಂಬ ಲೇಟಾಗಿ ಹೋಗ್ಬಿಡುತ್ತೆ. ಅಲ್ಲಿಗೂ ಐದು ಗಂಟೆಗೆ ಎದ್ದಿದ್ದೆ ಅಡುಗೆ ಎಲ್ಲ ಮಾಡ್ಕೊಳಕ್ಕೆ. ಇವ್ರು ಬಂದಿತ್ತು ಎಲ್ಲ ರೆಡಿ ಆದಮೇಲೆ ಲೇಟಾಗಿ ಬಂದರು. ಅಲ್ಲಿಂದ ಬೆಂಗಳೂರಿಂದ ಬರೋಕ್ಕೆ ಲೇಟ್ ಆಗೇ ಆಗುತ್ತೆ, ಅಫ್ಕೋರ್ಸ್ ರಜೆ ಸಿಕ್ಕಿಲ್ಲ ಅಂತೇಳಿ. ಅಡುಗೆ ನಾಗರು ಅಂತಂದರೆ ಪರ್ಟಿಕ್ಯುಲರಾಗಿ ಈ ಥರನೇ ಅಡುಗೆ ಮಾಡಬೇಕು, ಇವೇ ಮಾಡಬೇಕು ಅಂತ ಇದೆ. ಅದ್ರ ಮೇಲೆ ನಾವು ಬೇಕಾದರೆ ಬೇರೆ ಏನಾದರೂ ಮಾಡ್ಕೋಬೋದು. ನಾವು ಫಸ್ಟು ಕಿಚಡಿ ಕಿಚಡಿ ನಾಗರು ಅಂತೇಳಿ ಕಿಚಡಿ ಮಾಡ್ಕೋಬೇಕು, ಕಾಯಿ ರಸ, ಹಾಗೆ ಅನ್ನ, ಅದಕ್ಕೆ ಮಸೊಪ್ಪೆ ಮಾಡಬೇಕು. ಮತ್ತು ನಾನು ಕಡಲೆ ಉಸ್ಲಿ ಮಾಡಿದ್ದೆ. ಹಾಗೆ ಅದಕ್ಕೆ ಹೆಸರು ಕಾಳು ಮೊಳಕೆ ಕಟ್ಟಿರೋ ಅಂಥ ಕಾಳೆ ಆಗಿರಬೇಕು. ಇದ್ರ ಮೇಲೆ ಎಕ್ಸ್ಟ್ರಾ ಬೇಕು ಅಂತಂದರೆ ನಾವೇನಾದರೂ ಮಾಡ್ಕೋಬೋದು. ಇದೆಲ್ಲ ರೆಡಿ ಮಾಡಿಕೊಂಡು ಬರೋಷ್ಟೊತ್ತಿಗೆ ನನಗೆ ಒಂಬತ್ತು ಗಂಟೆ ಒಂಬತ್ತುವರೆ ಆಗೇ ಬಿಡ್ತು. ಇಲ್ಲಿಗೆ ಬಂದಮೇಲೆ ಮತ್ತೆ ಕ್ಲೀನ್ ಮಾಡ್ಕೊಳಕ್ಕೆಲ್ಲ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗೋಯಿತು. ಅಲ್ಲಿವರೆಗೂ ನಮ್ಮ ಪಾಪು ಏನು ಊಟ ಮಾಡಿರಲಿಲ್ಲ. ಹಾಲು ಕುಡಿ ಅಂತಂದರೂ ಕುಡಿಲಿಲ್ಲ, ಬಿಸ್ಕೆಟ್ ತಿನ್ನು ಅಂದರೆ ತಿನ್ನಲಿಲ್ಲ, ಹುಷಾರು ಬೇರೆ ಇರಲಿಲ್ಲ. ಅಲ್ಲಿಗೆ ಹೋದ್ಮೇಲೆ ಹಣ್ಣುಗಳೆಲ್ಲ ಹಚ್ಚಿಟ್ಬೇಕಾದ್ರೆ ಅಮ್ಮ ಹಣ್ಣು ಕೊಡು ಅಂತಂದ್ಲು. ದೇವ್ರಿಗೆ ಸಪ್ರೇಟ್ ತೆಗ್ದಿಕ್ಕಾದ್ಮೇಲೆ ಅವರಿಬ್ರಿಗೂ ಕೊಟ್ವಿ. ಕಲ್ಗೆ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ, ಹೂವು ಇಕ್ಕಿ, ಮತ್ತು ಬಳೆ ಬಂಗಾರ ಐದು ಕಲ್ಲು ಇಡ್ತಾರಲ್ಲ ಗಂಗಮ್ಮಂದು ಮಾಡೋಕ್ಕೆ, ಅವು ಇಟ್ಟು, ಮತ್ತು ಫಸ್ಟು ಮೇಯ್ನು ನಾವು ನಾಗರ ತಾಳಿ ಹಾಕ್ತೀವಿ. ನಾಗರ ತಾಳಿಗೆ ಬಟ್ಟು ಎಲ್ಲ ಇಕ್ಕಿ, ಮತ್ತು ಹಣ್ಣುಗಳು ನಾವೇನೇನು ತಂದಿದ್ದೀವಿ ಅಂಥೇಳಿ ಸೇಬು, ಕಿತ್ತಳೆಹಣ್ಣು, ದಾಳಿಂಬ್ರೆ ಹಣ್ಣು, ಮತ್ತು ಕರೆದ್ರಾಕ್ಷಿ, ಬಾಳೆಹಣ್ಣು, ಎಳ್ಳುಂಡೆ, ಅಕ್ಕಿ ಟೊಮ್ಟ, ಎಲೆ ಅಡಿಕೆ, ಕರ್ಪೂರ, ಅಂಗ್ದಾರ ಎಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಹೋಗಿ ಅಲ್ಲೆಲ್ಲ ನೀಟಾಗಿ ಜೋಡಿಸಿದ್ದೀನಿ. ಅಲ್ಲಿಂದನೇ ಹಾಲು ತುಪ್ಪ ಎಲ್ಲ ಒಂದು ಟಿಪ್ಪೆಂಕೆರೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಬಂದಿದ್ವಿ. ಇದ್ರ ಜೊತೆ ನಾವು ಏನೇನೆಲ್ಲ ಅಡುಗೆ ಮಾಡ್ಕೊಬಂದಿದ್ದೀನೋ ಅದೆಲ್ಲ ಬಾಳೆ ಎಲೆ ಮೇಲೆ ಇಕ್ಕಿ ಒಂದೊಂದಾಗಿ ಎಡೆ ಹಾಕ್ತಿದ್ದೀನಿ. ಇದೆಲ್ಲ ಆದಮೇಲೆ ಒಂದೊಂದು ರೂಪಾಯಿ ಕಾಯನ್ನು ವೀಳ್ಯದೆಲೆ ಮೇಲೆ ರೂಪಾಯಿ ರೂಪಾಯಿ ಕಾಯಿನ ಇಡಬೇಕು. ಸೊ ಎಲ್ಲ ರೆಡಿ ಆಗೋಯಿತು. ಇವಾಗ ನಮ್ಮ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಪೂಜೆ ಮಾಡ್ತಿದ್ದೀವಿ. ಪೂಜೆ ಆಗಿದ ತಕ್ಷಣವೇ ನಾವು ಮನೆಗೆ ಹೋಗಂಗಿಲ್ಲ, ಊಟ ಮಾಡಿಯೇ ಹೋಗಬೇಕು. ಸೊ ನಾವು ಅದಕ್ಕೆ ಏನು ಮಾಡ್ತೀವಿ ಅಂತಂದರೆ, ಎಡೆ ಇಕ್ಕಕ್ಕೆ ಹೆಂಗಿದ್ರು ತರಲೇಬೇಕಲ್ಲ ಅಂತೇಳಿ ಒಂದು ಸ್ವಲ್ಪ ಹೆಚ್ಚಿಗೆ ಎಲ್ಲರೂ ಊಟ ಮಾಡೋಕ್ಕೆ ಬಾಕ್ಸ್ಗಳಿಗೆ ಹೆಚ್ಚೆಚ್ಚಾಗಿ ಹಾಕೋ ಬಂದಿರ್ತೀವಿ. ಇಲ್ಲೇ ಊಟ ಮಾಡಿ ಹೋಗಬೇಕು, ಹಾಗೆ ಹೋಗಂಗಿಲ್ಲ.
ಎಲ್ಲರೂ ಒಳ್ಳೆ ಮನಸ್ಸಿಂದ ಪೂಜೆ ಮಾಡ್ಕೊಂಡ್ವಿ ನೆಮ್ಮದಿಯಿಂದ. ಸೊ ಪೂಜೆ ಆದಮೇಲೆ ಊಟ ಮಾಡೋಕ್ಕೆ ಜಾಗ ನೋಡ್ತಾ ಇದೀವಿ. ಎಲ್ಲೂ ಸರಿಯಾದ ಪ್ಲೇಸ್ ಸಿಗಲಿಲ್ಲ ನಮಗೆ. ಸೊ ಸುತ್ತಮುತ್ತವರು ರಾಗಿ ಹೊಲ ಹಾಕಿದ್ದಾರೆ. ಸೊ ಅಲ್ಲೇ ಎಲ್ಲ ನಾವು ಅಂತ ಊಟ ಮಾಡೋಣ ಅಂದರೆ ಸಖತ್ತು ಬಿಸಿಲು. ಸೊ ನಮಗೆ ಎಲ್ಲೋ ಅಂತ ಊಟ ಮಾಡೋಣ ಅಂತೇಳಿ ಜಾಗ ಸಿಕ್ತು. ಎಲ್ಲರೂ ಕುತ್ಕೊಂಡು ಆರಾಮಾಗಿ ಸ್ವಲ್ಪ ಸಖತ್ತು ಖುಷಿ ಇತ್ತು. ಬಿಸಿಲಿದ್ರೂ ಪರವಾಗಿಲ್ಲ, ಖುಷಿ ಇತ್ತು. ನೆಮ್ಮದಿಯಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿದ್ವಿ. ಕುಡಿಯೋಕ್ಕೆಲ್ಲ ಮನೆಯಿಂದನೇ ನೀರು ವಾಟರ್ ಕ್ಯಾನಾಗಿ ತಂದಿದ್ವಿ. ಸೊ ನೀವು ಯಾವ ಥರ ನಾಗರಹಬ್ಬನ ಯಾವ ಥರ ಮಾಡ್ತೀರಾ ಏನು ಅಂತೇಳಿ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಈ ವರ್ಷ ಈ ಹಬ್ಬ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ವರ್ಷ ವರ್ಷ ನಾವು ನಾಲ್ಕು ಜನನೇ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಿದ್ವಿ. ಈ ವರ್ಷ ಒಬ್ಬರು ಆ್ಯಡ್ ಆಗಿದ್ದಾರೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ ಆದಮೇಲೆ ಬಂದಿರೋ ಗಣೇಶ ಹಬ್ಬ ಇದೆ ಫಸ್ಟು. ಸೊ ಹಾಗಾಗಿ ನನಗೆ ತುಂಬ ಅಂದರೆ ತುಂಬ ಸ್ಪೆಷಲ್ ಇವು ಈ ಹಬ್ಬ. ಈ ನಾಗರಕಲ್ಗೆ ನಾವು ಒಬ್ಬರೇ ಎಲ್ಲ ಪೂಜೆ ಮಾಡೋದು, ನಮ್ಮ ಅಣ್ಣ ತಮ್ಮಗಳು ಮಾಡ್ತಾರೆ. ಫಸ್ಟು ನಾವು ಬಂದು ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ ಆಗಿ ಹೋದ್ಮೇಲೆ ಅವ್ರು ನಿಧಾನಕ್ಕೆ ಬಂದು ಯಾವಾಗಲೂ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನನಗೆ ಟೆನ್ಷನ್ ಆದಾಗ ಏನೇನೋ ಒಂದು ಏನೋ ಒಂದು ಚಿಕ್ಕದ ವಿಷಯ ಆಗಲೇ ಮರ್ತಿರ್ತೀನಿ. ಆ ಟೈಮಲ್ಲಿ ಏನು ಮಾಡ್ತಿರ್ತೀನಿ ಎಂಬುದು ಮರ್ತೋಗ್ಬಿಟ್ಟಿರ್ತೀನಿ, ಎಲ್ಲ ಟೈಮಲ್ಲೂ ಅಲ್ಲ. ಸೊ ಹಾಗೆ ಇದೇ ವರ್ಷ ಈ ವರ್ಷ ಎಲ್ಲ ಪೂಜೆ ಅದು ಇದು ಅಂತ ಹೇಳಿ ಇದ್ದೇ ಇರುತ್ತೆ ಟೆನ್ಷನು. ಸೊ ಈ ವರ್ಷ ನಾನು ಏನು ಮಾಡ್ತಿದ್ದೀನಿ ಅಂದರೆ ನಾಗರ ತಾಳಿ ಮರ್ತಿದ್ದೆ, ಮತ್ತೆ ಹೋಗಿ ಮತ್ತೆ ತಾ ಬಂದಿದ್ದಾಯಿತು.
ಹ್ಞೂ ಮಂಜಲ್ಲ.
ನೋಡು.
ಆಗೋಯ್ತು ಅದು ಇನ್ನೂ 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 ಐತೆ. ಅದು ಬೇರೆ ಒಂದು ಎರಡು ಮೂರು ನಿಮಿಷ.
ನಾನು
ಬೈಲಿ ನೀನು ಒಂದು ಸ್ವಲ್ಪ ಅಲ್ಲಿ ವಾಟರ್ can ನೀರು ಕೊಡು.
ನಾನು ಮಾಡ್ತೀನಿ. ಮತ್ತೆ ನಾನು.
ಮತ್ತೆ ಏನು ಬರುತ್ತೆ?
ಬಗ್ಗಿ ಮಾಡಬೇಕು.